ಹೈದರಾಬಾದ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೈದನೇ ಒಂದೂರ ಇಪ್ಪತ್ತೈದು ಅಡಿ ಎತ್ತರದ ಕಂಚಿನ ಮೂರ್ತಿ ಅನಾವರಣಗೊಂಡಿದೆ. ವಿಶ್ವದ ಅತ್ಯಂತ ದೊಡ್ಡ ಮೂರ್ತಿ ಇದಾಗಿದೆ. ಈ ಕುರಿತು ಪಿ ಎಸ್ ನ್ಯೂಸ್ನ ವರದಿ ಇಲ್ಲಿದೆ. ದೇಶದಲ್ಲಿ ಒಂದು ಕಡೆ ರಾಮನ ಆರಾಧನೆ ನಡೀತದೆ, ಇನ್ನೊಂದು ಕಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದೂರ ಇಪ್ಪತ್ತೈದು ಅಡಿ ಎತ್ತರದ ಕಂಚಿನ ಮೂರ್ತಿಯನ್ನು ಉದ್ಘಾಟನೆಗೊಳಿಸುವುದರ ಮುಖಾಂತರವಾಗಿ ವಿಶ್ವದಲ್ಲಿ ಅತ್ಯಂತ ಎತ್ತರದ ಮೂರ್ತಿ ಇದಾಗಿದೆ. ಅಂಬೇಡ್ಕರ್ ವಾದಿಗಳಿಗೆ ಇದೊಂದು ಹರ್ಷದ ಸಂತೋಷದ ಸುದ್ದಿಯಾಗಿದೆ.